ಈ ಒಂದು ಒಳ ಮೀಸಲಾತಿ ಸುಮಾರು ಮೂವತ್ತೆಂಟು ವರ್ಷಗಳ ಕಾಲದಿಂದ ನಡೆದಿರ್ತಕ್ಕಂಥ ಒಂದು ಹೋರಾಟ. ಈ ಒಂದು ಹೋರಾಟಕ್ಕೆ ಪ್ರತಿಯೊಂದು ಇದರಲ್ಲಿ ಕೂಡ ನಾವು ಈಗ ಇತ್ತೀಚಿನ ದಿನಗಳಲ್ಲಿ ಸಿದ್ದರಾಮಯ್ಯವರು ಅಧಿಕಾರಕ್ಕೆ ಬರೋದಕ್ಕಿಂತ ಮುಂಚೆ ಏನು ಹೇಳಿದರು, ಚಿತ್ರದುರ್ಗದಲ್ಲಿ ನಡೆದಿರ್ತಕ್ಕಂಥ ಒಂದು ಸಮಾವೇಶದಲ್ಲಿ, ನಾವು ಅಧಿಕಾರಕ್ಕೆ ಬಂದರೆ ಪ್ರಥಮ ಬಾರಿಗೆ ಪ್ರಥಮ ಅಧಿವೇಶನದಲ್ಲೇ ನಾವು ಈ ಒಳ ಮೀಸಲಾತಿಯನ್ನು ಜಾರಿಗೆ ಮಾಡ್ತೀವಿ ಅಂತೇಳಿ. ಆದರೆ ಸಮಾಜವಾದದ ನೆಲೆಗಟ್ಟಿನಿಂದ ಬಂದಿರತಕ್ಕಂಥ ಸಿದ್ದರಾಮಯ್ಯವರು ಯಾವ ರಾಜಕೀಯ ಸಂಚಿಗೆ ಒಳಗಾಗಿ ಈ ನಿರ್ಧಾರವನ್ನು ತಡೆಹಿಡ್ದಾರೋ ಏನೋ ಗೊತ್ತಿಲ್ಲ. ಈ ವಿಚಾರವಾಗಿ ನಾನು ಅಂಬಣ್ಣ ಅರಳ್ಕರ್ ಭಾಳ ಅತಿ ಹೆಚ್ಚು ನಾನು ಈ ಹೋರಾಟದಲ್ಲಿ ನೋಡಿರ್ತಕ್ಕಂಥದ್ದು ನಮ್ಮ ಅಂಬಣ್ಣ ಅರಳ್ಕರ್ ಅವರು. ಅವರಿಗೆ ಅಣ್ಣ ಏನಣ್ಣ ಈಗ ಚುನಾವಣೆ ಆಯಿತು, ಮತ್ತು ಒಳ ಮೀಸಲಾತಿ ಜಾರಿ ಯಾವಾಗ ನೀವು ಮತ್ತು ಕಾಂಗ್ರೆಸ್ ಪಕ್ಷ ಸೇರಿದ್ರಿ, ನಿಮ್ಮ ಧ್ವನಿ ಕೂಡ ಅಡಿಗೆ ಹೋಗ್ಯದಪ್ಪ. ಇಲ್ಲ ತಮ್ಮ, ನಾವು ಪ್ರಯತ್ನ ಮಾಡೋದು ಮಾಡ್ತಾಯಿದ್ದೀವಿ, ನಮ್ಮಿಂದ ಏನು ಮಾಡೋಕ್ಕಾಗುತ್ತೆ, ನಾವೆಲ್ಲ ಹೋರಾಟ ಕೂಡ ನಿರೂಪಣೆ ಮಾಡ್ತಂತ. ಮೊನ್ನೆ ದಿವಸ ಮಸ್ಕಿಯಲ್ಲಿ ಕೂಡ ನಮ್ಮ ಬಾಲ್ಸಮ್ ಕೊಡ್ಲಿಯವರು, ನಮ್ಮ ಪ್ರಭು ಅವರು, ಮತ್ತು ಭಾಳಷ್ಟು ಅರ್ಮಣ್ಣರವರು ಎಲ್ಲರೂ ಭಾಳ ಒಂದು ಉತ್ತಮ ರೀತಿಯಲ್ಲಿ ಸಂಘಟನೆ ಮಾಡ್ಕೊಂಡು ಒಂದು ಕಾರ್ಯಕ್ರಮ ಮಾಡಿದ್ರು. ತದನಂತರ ದಾವಣಗೆರೆಯಲ್ಲಿ ಆಗಿರ್ಬೇಕಲ್ಲ, ಬ ಹೊಸಪೇಟೆಯಲ್ಲಿ. ಈ ಒಂದು ನನಗನ್ನಿಸ್ತದ, ನಾವು ಈ ಉತ್ತರ ಕರ್ನಾಟಕದಲ್ಲಿ, ಅದು ಹೈದ್ರಾಬಾದ್ ಕರ್ನಾಟಕದವರು ಹೋರಾಟ ಅನ್ನೋದು ನಮ್ಮಲ್ಲಿ ಮರ್ತು ಬಿಟ್ಟಿವಿ, ಹೋರಾಟಗಳು ನಮ್ಮಲ್ಲಿ ಮರ್ತೋಗ್ಬಿಟ್ಟವು. ಆ ಉದ್ದೇಶಕ್ಕೆ ನಮ್ಮಲ್ಲಿ ಏಮ್ಸ್ ಬರ್ತದೋ ಇಲ್ಲ ಗೊತ್ತಿಲ್ಲ, ತ್ರಿಬಲ್ I T ಅಂತೂ ಹೋಯ್ತು. ಆದರೆ ಈ ಒಳ ಮೀಸಲಾತಿ ಹೋರಾಟದ ಒಂದು ಧ್ವನಿ ಏನಾಗ್ಯದ, ನಮ್ಮ ರಾಯಚೂರು ಜಿಲ್ಲೆಯಿಂದನೇ ಅತಿ ಹೆಚ್ಚು ವಿಜೃಂಭಣಿತವಾಗಿ ಹೋರಾಟ ನಡೆಯುತ್ತದಂತೇಳಿ ನನಗನ್ನಿಸ್ತದ. ಬೇರೆ ಕಡೆ ಅಂತೂ ಏನಂತ ಏನು ಇದು ಕಾಣ್ತಾ ಇಲ್ಲ. ಇಲ್ಲಿ ನಮ್ಮ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಜನ ಸೇರಿ ಇವತ್ತು ರಾಯಚೂರು ಜಿಲ್ಲೆ ಬಂದು ಬಹುಶಃ ತಾಲೂಕು ಕರ್ನಾಟಕದಲ್ಲಿ ಪ್ರಥಮ ಬಾರಿ ಆಗಿರಬೇಕು ಬಂದ್ ಆಗಿರೋದು ಈ ಮೀಸಲಾತಿ ವಿಚಾರಕ್ಕಾಗಿ. ಈ ಮೀಸಲಾತಿ ಯಾಕೆ ಬೇಕಪ್ಪ? ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ. ಅಂದರೆ ಒಂದು ಮನೆಯಲ್ಲಿ ಒಂದು ಹಬ್ಬ ಮಾಡೋತ್ನಾಗ ಒಬ್ಬರಿಗೆ ಖಾರದ ಊಟ ನೀಡ್ತೀವಿ, ಒಬ್ರಿಗೆ ಹೋಳಿಗೆ ಉಣ್ತೀವಿ, ಒಬ್ರಿಗೆ ಇದಾಗ್ತೀವಿ ಅಂತಂದ್ರೆ ಆಗುತ್ತಾ? ಮನೆ ಅಂದ ಮೇಲೆ ಮನೆಯಲ್ಲಿ ಇರ್ತಕ್ಕಂಥ ಎಲ್ಲ ಮಕ್ಕಳಿಗೂ ಸಮಾನವಾಗಿ ನೋಡ್ಕೊಳೋದು ನಮ್ಮೆಲ್ಲರ ಕರ್ತವ್ಯ. ಅದೇ ರೀತಿ ನಾಡದೊರೆಗಳಿರ್ತಕ್ಕಂಥ ಸಿದ್ದರಾಮಯ್ಯನವರು ಎಲ್ಲರಿಗೂ ಮೀಸಲಾತಿಯನ್ನು ಕಲ್ಪಿಸಿ ಮಾದಿಗ ಸಮಾಜಕ್ಕೆ ಆಗಿರ್ತಕ್ಕಂಥ ಅನ್ಯಾಯವನ್ನು ಕಳೆದ ಮೂವತ್ತೆಂಟು ವರ್ಷಗಳಿಂದ ಏನು ಅನುಭವಿಸಿದ್ದಾರೆ, ಆ ಅನುಭವಿಸಿರ್ತಕ್ಕಂಥ ನೋವನ್ನು ಇನ್ನು ಮುಂದೆ ಆದರೂ ಸರಿಪಡಿಸುವಂಥ ಕೆಲಸ ಆಗಲಿ. ಈಗ ಬರ್ತಕ್ಕಂಥ ನಾಳೆ ಐದನೇ ತಾರೀಕು ಮಾನ್ವಿ ನಗರಕ್ಕೆ ಆಗಮಿಸ್ತಿದ್ದು ಸಿದ್ದರಾಮಯ್ಯವರು ತಾವೇನಾದರೂ ಸಮಾಜವಾದದ ನೆಲೆಗಟ್ಟಿನಿಂದ ಬಂದಿದ್ದೇ ಆಗಿದ್ದಲ್ಲಿ ಈ ಒಳ ಮೀಸಲಾತಿಯನ್ನು ಘೋಷಣೆ ಮಾಡ್ಬೇಕಂತೇಳಿ ಈ ಮೂಲಕ ನಾನೆಲ್ಲ ಅವರಲ್ಲಿ ವಿನಂತಿ ಮಾಡುತ್ತಾ, ನನಗೆ ಎರಡು ಮಾತಾಡೋಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಈ ನಮ್ಮ ಮಾದಿಗ ಸಮಾಜ ಎಲ್ಲ ಮುಖಂಡರಿಗೂ ಧನ್ಯವಾದ ಹೇಳ್ತಾ.